ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 28, 2025ರಂದು ಮೈಸೂರಿನ ರೈಲ್ವೆ ನಿಲ್ದಾಣಕ್ಕೆ ಸಂಸದ ಯದುವೀರ್ ಒಡೆಯರ್ ಸೋಮವಾರ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ನೈಋತ್ಯ ರೈಲ್ವೆ ಮೈಸೂರು ವಿಭಾಗದ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಮುದಿತ್ ಮಿತ್ತಲ್, ಹೆಚ್ಚುವರಿ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಶಾಮಾಸ್ ಹಮೀದ್ ಹಾಗೂ ಇನ್ನಿತರ ಹಿರಿಯ ಅಧಿಕಾರಿಗಳು ಹಾಜರಿದ್ದರು.
ಇಂದು ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ಠಾಣೆಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಅನೇಕ ಕೆಲಸಗಳನ್ನು ಅದರ ಪರಿಶೀಲನೆ ಮಾಡೋ ದೃಷ್ಟಿಯಲ್ಲಿ ಮತ್ತು ಪದೇ ಪದೇ ಇದು ನಮ್ಮ ಕೇಂದ್ರದ ಅಡಿಯಲ್ಲಿ ಬರೋ ಕಾರಣಕ್ಕಾಗಿ ಇದರ ಒಂದು ಈ ಸ್ಟೇಷನ್ನು ಮತ್ತು ಅನೇಕ ಒಂದು ಏನೇನು ಚಟುವಟಿಕೆಗಳು ನಡೀತಾ ಇದೆ ಅದರದ್ದು ಕೂಡ ಪರಿಶೀಲನೆ ಮಾಡೋ ದೃಷ್ಟಿಯಲ್ಲಿ ನಾವು ಇಲ್ಲಿಗೆ ಬಂದಿದ್ದೀವಿ. ವಿಶೇಷವಾಗಿ ಇಲ್ಲಿ ಮೈಸೂರು ರೈಲ್ವೆ ಸ್ಟೇಷನ್ದು ಅಭಿವೃದ್ಧಿ ಕೆಲಸನೂ ಕೂಡ ಭಾಳಷ್ಟು ಆಗ್ತಾ ಇದ್ದಾವೆ. ಕೆಲವು ಪ್ರಗತಿಯಲ್ಲಿರುವಂಥದ್ದು ಕೆಲಸಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ನಮ್ಮ ಶ್ರವಣಬೆಳಗೊಳ ಇಂದ ಮಡಿಕೇರಿ ಹೋಗೋ ಲೈನು, ಅಂದರೆ ನಮ್ಮ ಕೊಡಗು ಕಡೆ ಬರುವಂಥದ್ದು, ಅದು ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಅವರು ಈ ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆಯನ್ನು ಮಾಡಿಸಿದ್ದಾರೆ. ಮಾಡಿದ ತಕ್ಷಣವೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿ ಅಲ್ಲಿಯ ಒಂದು ರೈಲ್ವೆ ಸಂಪರ್ಕ ಮಾಡ್ತೀವಿ. ಜೊತೆಗೆ ನಮ್ಮ ಮೈಸೂರು ಬೆಳಗೊಳ ಟು ಕುಶಾಲನಗರ ಇನ್ನು ರೈಲ್ವೆ ಲೈನ್ ಬರಬೇಕಾಗಿತ್ತು, ಅದು ರಾಜ್ಯ ಸರ್ಕಾರ ಹಣದ ಕೊರತೆಯಿಂದ ಅದು ಡೆಫರ್ ಮಾಡಿದ್ದಾರೆ. ಆದರೂ ಕೂಡ ನಾವು ಯಾವ ರೀತಿ ಮಾಡಬೇಕು ಅಂತ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಇದಕ್ಕೆ ಕೈ ಜೋಡಿಸ್ತಾ ಇದ್ರೆ ಭಾಳ ಕಷ್ಟನೇ ಆಗುತ್ತೆ. ಯಾಕೆಂದರೆ ಕೊಡಗುಗೆ ರೈಲ್ವೆ ಸಂಪರ್ಕ ಕೊಡಬೇಕಾಗಿರೋದು ಅತ್ಯವಶ್ಯ. ಅವರು ಅಲ್ಲಿ ಭಾಳ ಏನು ಅನೇಕ ಬೆಲೆಗಳನ್ನು ಉತ್ಪಾದಿಸ್ತಾರೆ, ಅನೇಕ ವಸ್ತುಗಳು ಉತ್ಪಾದಿಸ್ತಾರೆ. ಕುಶಾಲನಗರದಲ್ಲಿ ಒಂದು ಇಂಡಸ್ಟ್ರಿಯಲ್ ಲೇಔಟ್ ಬೇರೆ ಇದೆ. ಎಲ್ಲಕ್ಕೂ ಕೂಡ ಅನುಕೂಲ ಆಗೋ ದೃಷ್ಟಿಯಲ್ಲಿ ಇದು ಒಂದು ಒಳ್ಳೆ ಕೆಲಸ ಆಗುತ್ತೆ. ರಾಜ್ಯ ಸರ್ಕಾರಕ್ಕೆ ನಿಮ್ಮ ಮೂಲಕ ನಾವು ಆಗ್ರಹಿಸ್ತೀವಿ, ಆದಷ್ಟು ಶೀಘ್ರದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ಮಾಡಿ ನಿಮಗೆ ಇದು ಒಳ್ಳೆ ಅಭಿವೃದ್ಧಿ ಆಗೋ ಮೂಲಕ ರಾಜ್ಯಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಅದು ಒಂದೇ ಅಲ್ಲ, ನಮ್ಮ ಮಡಿಕೇರಿಯಲ್ಲಿ ವಿರಾಜಪೇಟೆಯಲ್ಲಿ ಅಲ್ಲಿ ಒಂದು ಸೆಂಟರ್ ಇತ್ತು, ಕಿಯಾಸ್ಕ್ ಇತ್ತು ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟು, ಇದು ಟಿಕೆಟ್ದು ಖರೀದಿ ಎಲ್ಲ ಮಾಡೋದಕ್ಕೆ. ಆದರೆ ಅದು ಬರೀ 2-3 ಅಪ್ಲಿಕೇಶನ್ಗಳು ಬರ್ತಾಯಿತ್ತು ತಿಂಗಳಕ್ಕೆ ಒಂದ್ಸತಿ. ಸಹಜವಾಗಿ ಅದು ಫೀಸಬಲ್ ಇಲ್ಲ ಅಂತ ನಾವು ಮುಚ್ಚಿದ್ದೀವಿ. ಆದರೆ ಮಡಿಕೇರಿಯಲ್ಲಿ ಭಾಳಷ್ಟು ಬೇಡಿಕೆಗಳು ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ಮಡಿಕೇರಿ ಕಡೆ ನಾವು ಓಪನ್ ಮಾಡ್ತೀವಿ ಅಂತ ನಮ್ಮ DRMಗೂ ಸೂಚನೆ ಕೊಟ್ಟಿದ್ದೀವಿ. ಅವರು ಶೀಘ್ರದಲ್ಲಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಅರಸೀಕೆರೆ ಮೈಸೂರು ವಯ ಹಾಸನ್ ಇದರದ್ದು ಡಬ್ಲಿಂಗ್ ಆಗಿದೆ. ವಿಶೇಷವಾಗಿ ಮೈಸೂರು ಚಾಮರಾಜನಗರ ಇದರದ್ದು ಡಬ್ಲಿಂಗು ಕೂಡ ಆಗ್ತಾ ಇದೆ. ಎಲ್ಲ ಅದು ಡಬ್ಲಿಂಗ್ ಮೂಲಕ ನಿಮಗೆ ಗೊತ್ತಿದೆ ಶೀಘ್ರದಲ್ಲಿ ಹೋಗೋದು ಮತ್ತು ಒಳ್ಳೆ ಒಂದು ವ್ಯವಸ್ಥೆನೂ ಕೂಡ ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಇದೆಲ್ಲ ಕೆಲಸವೆಲ್ಲ ಆಗುತ್ತೆ. ನಂಜನಗೂಡು ಚಾಮರಾಜ್ ನಡುವೆ ಅದು ಭಾಳ ಟೈಮ್ ತಗೋತಾ ಇತ್ತು ಮತ್ತು ಕೆಲವು ಇನ್ನೊಂದಷ್ಟು ಸ್ಟಾಪ್ಗಳು ಬೇಕಾಗಿದೆ ಅಂತ ಬೇಡಿಕೆಗಳು ಬಂದಿತ್ತು. ಆ ದೃಷ್ಟಿಯಲ್ಲೂ ಕೂಡ ಇನ್ನೊಂದು ಕ್ರಾಸಿಂಗ್ ಸ್ಟೇಷನ್ನು ಅಲ್ಲಿ ಪ್ರಾರಂಭ ನಿರ್ಮಾಣ ಮಾಡೋದಕ್ಕೆ ಮುಂದುವರಿತಾ ಇದೆ. ನಗ್ನಹಳ್ಳಿಯಲ್ಲಿ ನಿಮಗೆ ಗೊತ್ತಿದೆ, ನಮಗೆ ಇನ್ನೊಂದು ಟರ್ಮಿನಲ್ಲಿನ ಅಭಿವೃದ್ಧಿ ಆಗ್ತಾ ಇದೆ, ಅದು ಕೂಡ ಮುಂದುವರಿತಾ ಹೋಗ್ತಾ ಇದೆ. ನಮಗೆ ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆ ಮುಗ್ದಿದ ತಕ್ಷಣ ಅದು ಒಂದು ವರ್ಷದಿಂದ ನಾವು ಒತ್ತಡ ಹಾಕ್ತಾ ಬಂದಿದ್ದೀವಿ ರಾಜ್ಯ ಸರ್ಕಾರದ ಮೇಲೆ, ಅದು ಯಾವುದೇ ರೀತಿಯ ಮುಂದುವರಿತಾ ಇಲ್ಲ. ಆದರೆ ಅವರು ಆ ಒಂದು ಪ್ರಕ್ರಿಯೆ ಮುಗಿಸ್ಕೊಟ್ರೆ ನಾವು ಶೀಘ್ರದಲ್ಲಿ ಆಗಲೇ ದುಡ್ಡು ಕೊಟ್ಟಿದ್ದೀವಿ DCಗೆ. ಅದು ಲ್ಯಾಂಡ್ ಅಕ್ವಿಸಿಷನ್ನು ಕೆಲವು DC ಅವ್ರು ಹೇಳೋದು, ಕೆಲವರು ಅಂತಾರಾಷ್ಟ್ರೀಯದಲ್ಲಿ ಅವರು ಯಾವುದೋ ಒಂದು ಜಾಗದಲ್ಲಿ ಇರೋದ್ರಿಂದ ಅವರು ಬರ್ತಾ ಇಲ್ಲ ಅಂತ, ಸರಿಯಾದ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಂತ ಏನೋ ಒಂದು ಇನ್ನೊಂದು ಬೇರೆ ರೀತಿಯಲ್ಲಿ ಅದನ್ನ ಅಕ್ವಿಸಿಷನ್ ಮಾಡ್ಬೋದಾ ಅಂತ ನಾವು ವಿಚಾರಿಸಕ್ಕೆ ಹೇಳಿದ್ದೀವಿ. ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದೆ. ಈಗಾಗಲೇ ಅಶೋಕಪುರಂ ರೈಲ್ವೆ ನಿಲ್ದಾಣ ನಮ್ಮ ಕೇಂದ್ರದ ಅಡಿಯಿಂದ ನಿರ್ಮಾಣ ಆಗಿದೆ. ಸುಮಾರು 3.46 ಕೋಟಿ ವೆಚ್ಚದ ಒಂದು ಪ್ರಾಜೆಕ್ಟು. ಅದರ ಜೊತೆ 4 ಲಿಫ್ಟಲ್ಲಿ ಸ್ಯಾಂಕ್ಷನ್ ಆಗಿದೆ. ಜೊತೆಗೆ coach guidance display board system ಅಶೋಕಪುರಂದಲ್ಲಿ ಇನ್ನೊಂದು 2 ಕೋಟಿ ವೆಚ್ಚದ ಒಂದು ಪ್ರಾಜೆಕ್ಟ್ ಆಗ್ತಾ ಇದೆ. ನಮ್ಮ ಸೂಚನೆ ಮೇರೆಗೆ ಇವತ್ತು ನಮ್ಮ ಮಾಲ್ಗುಡಿ ಏನು ಎಕ್ಸ್ಪ್ರೆಸ್ ಇದೆ mysuru, ಅದು 8:50ಕ್ಕೆ ಆಗ್ತಾಯಿತ್ತು, ಅದು 8:35ಗೆ ಇವತ್ತು ಬದಲಾವಣೆ ಆಗಿದೆ. ಜೊತೆಗೆ ಚಾಮರಾಜನಗರ ತಿರುಪತಿ ಎಕ್ಸ್ಪ್ರೆಸ್ ಇದು ಅಶೋಕಪುರಮಲ್ಲಿ ನಿಲ್ಲಿಸಬೇಕಾಗಿರ್ತಕ್ಕಂಥ ಬೇಡಿಕೆ ಇತ್ತು, ಅದನ್ನು ಕೂಡ ಪರಿಗಣಿಸ್ತಾ ಇದ್ದಾರೆ. ಅದು ನಮ್ಮ ಏನು ಅಧಿಕಾರಿಗಳಿದ್ದಾರೆ, ಅವರ ಒಂದು ಸೂಚನೆ ಅಥವಾ ಅವರ ನಿರ್ದೇಶನ ಮೇರೆಗೆ ಇದು ಕೂಡ ಅನುಷ್ಠಾನ ಮಾಡೋದಕ್ಕೆ ಆಗ್ತಾ ಇದೆ. ಇಲ್ಲಿ ಬರುವಂಥದ್ದು ನಮ್ಮ ದಸರಾ ಸೀಸನ್ನು, ದಿವಾಲಿ ಸೀಸನ್ನು ಎಲ್ಲಕ್ಕೂ ಕೂಡ ವಿಶೇಷವಾದಂಥ ಟ್ರೈನ್ಗಳನ್ನು ತರಲಿಕ್ಕೆ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಮುಂದೆ ಚರ್ಚೆ ಮಾಡ್ತಾ ಇದ್ದೀವಿ. ಇವಾಗ ಮುಂದೆ ನಮ್ಮ ಮೀಟಿಂಗು ಕೂಡ ಇದೆ. ಅದು ಹೋದ ಸತಿ ಅದಕ್ಕೆ ತಕ್ಕಂತೆ ಆವತ್ತು ಏನು ಬೇಡಿಕೆಗಳಿತ್ತು, ಅಲ್ಲಿ ಏನು ಕೊರತೆಗಳಿತ್ತು ಅದನ್ನ ಸರಿಪಡಿಸುವಂಥದ್ದು ಕೆಲಸನೂ ಕೂಡ ಮಾಡ್ತೀವಿ. ಹೋದ ಸತಿನೂ ಕೂಡ ಏನು ಸಮಸ್ಯೆ ಇರಲಿಲ್ಲ, ಎಲ್ಲರಿಗೂ ಕೂಡ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಈ ಸತಿ ಬಹುಶಃ ಇನ್ನೊಂದು ಜನಸಂಖ್ಯೆ ಅಂತ ಪ್ರವಾಸಿಗರು ಬರೋದು ಜಾಸ್ತಿ ಆಗ್ಬೋದು ಅಂತ, ಸೊ ಆ ನಿಟ್ಟಿನಲ್ಲೂ ಕೂಡ ಒಂದು ಒಳ್ಳೆ ವ್ಯವಸ್ಥೆ ಮಾಡೋದ್ರಲ್ಲಿ ಈ ಫೆಸ್ಟಿವ್ ಸೀಸನ್ ದಸರಾ ಸಮಯದಲ್ಲಿ ನಾವು ಟ್ರೈನ್ಗಳು ತರ್ತೀವಿ ಅಂತ ಹೇಳ್ತೀವಿ. ದಿವಾಲಿಗೂ ಕೂಡ ತಕ್ಕಂತೆ ಏನು ಮಾಹಿತಿ ಇದೆ, ದತ್ತಾಂಶ ಇದೆ, ಅದರ ಮೇರೆಗೆ ನಾವು ಟ್ರೈನ್ಗಳು ತೊಗೊಂಡು ಬರ್ತೀವಿ. ಹಿಂದೆ ನಮ್ಮ ಕುಂಭಮೇಳ ನಡೆಯುವಾಗ ಹಿಂದಿನ ದಸರಾ ಇರ್ಬೋದು, ಅನೇಕ ಒಂದು ವಿಶೇಷವಾದಂಥ ಸಮಯ ಇರ್ಬೋದು, ಆಚರಣೆಯ ಒಂದು ಸಮಯ ಇರ್ಬೋದು, ಫೆಸ್ಟಿವಲ್ ಇರ್ಬೋದು, ಎಲ್ಲಕ್ಕೂ ಕೂಡ ವಿಶೇಷವಾದಂಥ ಟ್ರೈನ್ಸ್ಗೂ ಕೂಡ ತಂದಿದ್ದೀವಿ. ಸುಮಾರು 4 ಹೊಸ ಟ್ರೈನ್ಗಳು ಬಂದಿದ್ದಾವೆ ಈಗಾಗಲೇ ಒಂದು ವರ್ಷದಲ್ಲಿ. ಜನರ ಬೇಡಿಕೆ ಮೇರೆಗೆ ನಾವು ಇನ್ನೊಂದಷ್ಟು ಅವ್ರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿಸಲು ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ವಿಶೇಷವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹೊಸ ರೈಲ್ವೆ ಸ್ಟೇಷನ್ ಅಂದರೆ 3ನೇ ಎಂಟ್ರಿ ಪಾಯಿಂಟ್ ಹಿಂಭಾಗದಲ್ಲಿ ನಿರ್ಮಾಣ ಆಗ್ತಾ ಇದೆ. ನಾವು ಹೇಳಿದ್ದೀವಿ, ನಮ್ಮ mysuru ವಾಸ್ತುಶಿಲ್ಪ ಇಲ್ಲಿರುವಂಥದ್ದು ಪಾರಂಪರಿಕ ಕಟ್ಟಡ ಮೇರೆಗೆ ಅದು ಕೂಡ ನಿರ್ಮಾಣ ಆಗಬೇಕಾಗಿದೆ. ಯಾಕಂದರೆ ಹೆರಿಟೇಜ್ ಝೋನಲ್ಲಿ ಬರ್ತಾ ಇದೆ. ಈಗಾಗಲೇ ಆ ಬಿಲ್ಡಿಂಗು ನಾವು ಆನ್ಲೈನಲ್ಲಿ ಒಂದು ಸಮೀಕ್ಷೆ ನಡೆಸುವಾಗ ಬಹಳಷ್ಟು ಜನ ಇದು ಸರಿ ಇಲ್ಲ, ಸರಿಯಾದಂಥ ಒಂದು ವಾಸ್ತುಶಿಲ್ಪ ಇಲ್ಲ ಅಂತ ಹೇಳುವಾಗ ನಾವು ಆರ್ಕಿಟೆಕ್ಟ್ಗೆ ಮತ್ತೊಮ್ಮೆ ಈ ಫಸಾಡನ್ನು ನೀವು ಏನಾದರೂ ಅವಕಾಶ ಇದ್ದರೆ, ಏನು ಒಂದು ಇದು ಸಂಪೂರ್ಣವಾಗಿ ಒಪ್ಕೊಂಡಿಲ್ಲದೆ ಇದ್ರೆ ಮತ್ತು ಅದು ಕೆಲಸ ಏನು ಶುರು ಆಗಿಲ್ಲದೆ ಇದ್ರೆ ಇದನ್ನ ಪುನಃ ಪರಿಶೀಲನೆ ಮಾಡಿ ಮತ್ತೆ ಮೈಸೂರು ವಾಸ್ತುಶಿಲ್ಪ ಮೇರೆಗೆ ನೀವು ಒಂದು ಏನು ಪ್ಲ್ಯಾನ್ ಕೊಡಿ ಅಂತ ಹೇಳಿರೋದು. ಸೊ ಅದನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಸುಮಾರು ಏನು ನಮ್ಮ ಹಳೆ ಮೈಸೂರು ರೈಲ್ವೆ ಸ್ಟೇಷನ್ ಇದೆ, ಜೊತೆಗೆ ಆಫೀಸ್ ಇದೆ, ಅದರ ಒಂದು ವಾಸ್ತುಶಿಲ್ಪ ಮೇರೆಗೆ ಇವರು ಮಾಡ್ತಾರೆ. ಆಧುನಿಕ ಕಾಲಕ್ಕೆ ಎಲ್ಲ ಸೂಕ್ತವಾದಂಥ ವ್ಯವಸ್ಥೆ ಇರುತ್ತೆ. ಇಷ್ಟು ಮೈಸೂರಿನ ರೈಲ್ವೆ ಇಲಾಖೆಯಲ್ಲಿ ಅಭಿವೃದ್ಧಿ ಆಗ್ತಾ ಇರೋದು. ಸದಾ ಇದರ ಒಂದು ನವೀಕರಣ ಆಗ್ತಾ ಇದೆ. ಆಗಲೇ ಎಷ್ಟೋ ಕೆಲಸ ನೀವು ನೋಡ್ಬೋದು, ಇಲ್ಲಿ ಕೆಲಸಗಳೆಲ್ಲ ಆಗ್ತಾ ಇದ್ದಾವೆ. ಭವಿಷ್ಯದಲ್ಲೂ ಅದು ಮುಂದುವರಿತಾ ಹೋಗುತ್ತೆ. ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದ್ರಲ್ಲಿ ನಮ್ಮ ಸಂಪೂರ್ಣವಾದಂಥ ಒಂದು ಬೆಂಬಲ ಮತ್ತು ನಮ್ಮ ಒಂದು ಆದ್ಯ ಕರ್ತವ್ಯ ಇದೆ, ಅದನ್ನ ಮಾಡ್ತಾ ಮುಂದುವರಿತೀವಿ. ನಗರ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಆದರೂ ಸಹ ಈ ಒಂದು ಮೈಸೂರು ಡಿವಿಷನ್ ಆಗಿರೋದ್ರಿಂದ ಅದನ್ನು ನಮ್ಮ DRM ಜೊತೆ ನಾವು ಚರ್ಚೆ ಮಾಡ್ತೀವಿ. ಬೇಡಿಕೆಗಳು ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥದ್ದು ಮತ್ತು ಅಲ್ಲೂ ಕೂಡ ಏನು ನಮ್ಮ ಹೊಸ ರೈಲ್ವೆ ಸ್ಟೇಷನ್ಗಳು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ಒಳ್ಳೆ ವ್ಯವಸ್ಥೆ ಇದೆ, ಅದರಲ್ಲಿ ಏನಾದರೂ ಸೇರಿಸ್ಬೋದಾ ಅಂತ ನಾವು ಚರ್ಚೆ ಮಾಡ್ತೀವಿ.
ಬೆಳ್ಳಿಕೆರೆ ಲೇಕ್ ಇಶ್ಯೂ ರೈಲ್ವೆದು ಹಿಂಗೆ ಹೋಬಳಿಗಳಿದೆ ಮತ್ತು ನೋಡಲಿದೆ.
ಬ್ರಿಡ್ಜ್ದು ಟೆಂಡರ್ ಈಗ has the tender been accepted that fly under Crawford Hall, that railway under bridge?
I'll have to find out.
ಹಾಂ, ಅದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ.
I'm not sure.
ಅದು ನಾವು ಕೇಳಿದ್ದೀವಿ, ಅದು NHAIಗೆ ಬರುತ್ತೆ. ಅದು NHI ಅದು ನೀವು ಕೇಳ್ತಾ ಇರೋದೇ ತಾನೆ, ಕ್ರಾಫರ್ಡ್ ಹಾಲ್ ಪಕ್ಕ ಅದಾಗತ್ತೆ, ನಮಗೆ ವಿಶ್ವಾಸ ಇದೆ. ಆದರೆ ಸಮಸ್ಯೆ ಇರೋದು ಆ ಟೆಂಡರ್ ಪ್ರಕ್ರಿಯೆ ನಡೆಯುವಾಗ ಅದಿನ್ನೂ ಸರಿಯಾದಂಥ ಒಂದು ಅಪ್ಲಿಕೇಶನ್ಸ್ ಬಂದಿರಲಿಲ್ಲ. ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಅದು.
So these are the six which are being made, out of which NHAI is doing 4 and we are doing 2.
These are not anything to do with that.
Okay.
These are ಇಲ್ಲ, ಎಲ್ಲ ಈ railway under bridge, over bridge, ROB, ROBಗಳು ಇರೋದು ಈ ರೈಲ್ವೆ ಇಲಾಖೆಯಿಂದ ಸಂಪೂರ್ಣವಾದಂಥ ಒಂದು ಏನು ಬೆಂಬಲ ಇದೆ. ಈಗ ನಮ್ಮ ಹೊಸ ಹೈವೇ NHI project ಆಗುವಾಗಲೂ ಕೂಡ, ಅಂದರೆ ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿಯ ನವೀಕರಣ ಒಂದು ಏನು ಪ್ಯಾಕೇಜ್ ಬಂದಿದೆ ಇವಾಗ, ಅಲ್ಲೂ ಕೂಡ ರೈಲ್ವೆದು ಒಂದು ಕೆಲವು ಅಪ್ಗ್ರೇಡ್ ಆಗ್ತಾ ಇದೆ ROB, ROBಗಳು. ಸೊ ಅದರಲ್ಲೂ ಕೂಡ ರೈಲ್ವೆ ಇಲಾಖೆ ನಮಗೆ ಸಂಪೂರ್ಣವಾದಂಥ ಬೆಂಬಲ ಕೊಟ್ಟಿದ್ದಾರೆ, ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಆದರೆ ಇದು NHI ಮೂಲಕ ಆಗ್ತಾ ಇರೋದು, ಸ್ಟೇಟ್ PWDಯಲ್ಲಿ ಆಗ್ತಾ ಇರೋದು. ಈ RUB railway ಮೇಲಕ್ಕೆ ಹೋಗುತ್ತೆ, ನಮ್ಮ ಅಂದರೆ ಇದು ಅಂಡರ್ ಪಾಸ್ ಆಗುತ್ತೆ, ಅಂದರೆ ಇದು ರೋಡ್ ಅಂಡರ್ ಪಾಸ್ ಆಗುತ್ತೆ. ಸೊ ನಾವು ಗಾಡಿಗಳಿಗೆ ಅಂಡರ್ ಪಾಸ್ ಆಗುತ್ತೆ. ಸೊ it's over bridge ಆಗ RUBನೇ ಇರುತ್ತೆ ಅದು. ಬಟ್ it is ಪ್ರಕ್ರಿಯೆಯಲ್ಲಿದೆ, ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಅದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.